ನಮಸ್ತೆ ಎಜಿ ನ್ಯೂಸ್ಗೆ ಸ್ವಾಗತ ಕೆ ಪಾಟೀಲ್ ಅವರಿಗೆ ಸಿಎಂ ಸ್ಥಾನ ಕೊಡಬೇಕು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ಕೊಪ್ಪಳದಲ್ಲಿ ಆಗ್ರಹ ಮಾಡಿದ್ದಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಭದ್ರಕೋಟಿಯಾಗಿ ಹೆಸರುವಾಸಿಯಾದ ಗದಗ ಜಿಲ್ಲೆ ಗದಗ ತಾಲೂಕಿನ ವಿಧಾನಸಭಾ ಕ್ಷೇತ್ರ ಈ ಕ್ಷೇತ್ರದಲ್ಲಿ ರೈತರ ಪರವಾಗಿ ಕೆಲಸ ಕಾರ್ಯವನ್ನು ಮಾಡಿದ್ದೀವಿ ಅಂತ ಕೆಎಚ್ ಪಾಟೀಲರು ಸಿಎಂ ಸ್ಥಾನಕ್ಕೆ ಲಾಭ ಮಾಡಿದರೂ ಕೂಡ ಕೆಎಚ್ ಪಾಟೀಲ್ ಅವರಿಗೆ ಸಿಎಂ ಸ್ಥಾನ ದೊರಕಿಲ್ಲ ತಂದೆಯವರಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ಹಿರಿಯ ನಾಯಕರಾಗಿ ಎಚ್ ಕೆ ಪಾಟೀಲ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದು ರೈತರ ಪರವಾಗಿ ಕೆಲಸ ಕಾರ್ಯವನ್ನ ಮಾಡುತ್ತಾ ಬಂದಿದ್ದಾರೆ ಜೊತೆಗೆ ಕಾಂಗ್ರೆಸ್ ಪಕ್ಷವನ್ನ ಮುಂದುವರೆಸಿಕೊಂಡು ಬಂದಿರುವಂತಹ ಎಚ್ ಕೆ ಪಾಟೀಲ್ ಅವರಿಗೆ ಸಿಎಂ ಸ್ಥಾನ ಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದ್ದಾರೆ ನಮ್ಮ ರೈತ ಸಂಘ ರೈತರ ಪರವಾಗಿ ಯಾರು ಕೆಲಸ ಮಾಡುತ್ತಾರೆ ಅವರ ಪರವಾಗಿ ನಮ್ಮ ರೈತ ಸಂಘಟನೆ ಇರುತ್ತೆ ಈ ಹಿಂದೆ ರಾಜ್ಯದಾದ್ಯಂತ ಮುಂಗಾರು ಮಳೆ ಕೈಗೊಂಡ ಹಿನ್ನೆಲೆ ರೈತ ಸಂಘದಿಂದ ಮೂಡ ಬಿತ್ತನೆ ಮಾಡಬೇಕು ಅಂತ ಒತ್ತಾಯಿಸಿ ಮನವಿ ಸಲ್ಲಿಸಿದ ಕೂಡಲೇ ಮೂಡ ಬಿತ್ತನೆ ಕಾರ್ಯ ಮಾಡಿದ್ದು ಗ್ರಾಮೀಣ ಅಭಿವೃದ್ಧಿ ಸಚಿವರು ಶುದ್ದ ನೀರಿನ ಘಟಕ ಕೇಳಿದಾಗ ರಾಜ್ಯದಾದ್ಯಂತ ಶುದ್ಧ ನೀರಿನ ಘಟಕ ಸ್ಥಾಪನೆ ಮಾಡಿದ್ರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮುಂಗಾರು ಮಳೆಗೆ ಬೆಳೆ ಹಾಳಾಗಿದೆ ಅಂತ ಮಾಧ್ಯಮಕ್ಕೆ ಆಗ್ರಹಿಸಿದಾಗ ಮಾಧ್ಯಮ ಗಮನಿಸಿ ರೈತರ ಜನರಿಗೆ ಭೇಟಿ ನೀಡಿ ಸೂಕ್ತ ಪರಿಹಾರ ಕೊಟ್ಟಿದ್ರು ಕಬ್ಬು ಬೆಳೆಗಾರ ಹೋರಾಟದಲ್ಲಿ ಭೇಟಿ ಕೊಟ್ಟು ಕಬ್ಬು ಬೆಳೆಗಾರ ಸಮಸ್ಥೆಗಳನ್ನು ವಿಧಾನಸೌಧದಲ್ಲಿ ಚರ್ಚಿಸಿ ಬೆಲೆ ಹೆಚ್ಚಳ ಮಾಡಿಸಿದ್ರು ರೈತರು ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭಕ್ಕೆ ಹೋರಾಟ ಮಾಡಿದ ಸ್ಥಳಕ್ಕೆ ಭೇಟಿ ಕೊಟ್ಟು ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರ ಘೋಷಿಸಿದ್ರು ಇನ್ನು ಈ ವರ್ಷದಲ್ಲಿ ಅನೇಕ ರೈತರ ಸಮಸ್ಯೆಗಳನ್ನು ಬಗೆಹರಿಸಿ ರೈತರ ಕೆಲಸ ಕಾರ್ಯವನ್ನು ಮಾಡಿರುವಂತಹ ರಾಜ್ಯದ ಸಚಿವರ ಪೈಕಿ ಅಂದರೆ ಹಿರಿಯ ನಾಯಕ ಎಚ್ ಕೆ ಪಾಟೀಲ್ ಇವರೊಬ್ಬರೇ ರಾಜ್ಯದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಪ್ರಾಮಾಣಿಕವಾಗಿ ಕೆಲಸ ಕಾರ್ಯವನ್ನ ಮಾಡಿದ್ದಾರೆ ಅದಕ್ಕಾಗಿ ಈ ಹಿರಿಯ ರಾಜಕಾರಣಿಯಾದ ಎಚ್ ಕೆ ಪಾಟೀಲ್ ಅವರಿಗೆ ಸಿಎಂ ಸ್ಥಾನ ಕೊಡಬೇಕು ಇಲ್ಲವಾದರೆ ಕೊಪ್ಪಳ ಹಾಗೂ ಗದಗ ಜಿಲ್ಲೆಯ ರೈತ ಸಂಘದಿಂದ ಪ್ರತಿಭಟನೆ ಮಾಡುವ ಎಚ್ಚರಿಕೆ ಕೊಟ್ಟಿದ್ದಾರೆ ನಮಗ ಕೊಡ್ಬೇಕು ಈಗ ಉತ್ತರ ಕರ್ನಾಟಕದಾಗ ಮುಖ್ಯಮಂತ್ರಿ ಸ್ಥಾನ ಯಾರಿಗೂ ಬಹಳ ದಿನ ಯಾರಿಗೆ ಸಿಕ್ಕಿಲ್ಲ ಈ ಕಾಂಗ್ರೆಸ್ ಹಿರಿಯ ನಾಯಕರವ್ರು ಮತ್ತೆ ಅವ್ರಪ್ಪ ಕೆ ಎಸ್ ಪಾಟೀಲ್ನು ಹಿಂದಿಲಿಂದ ಹಿರಿಯ ನಾಯಕರು ಆದ್ರ ಅವ್ರು ಏನಾಗತ್ತಂದ್ರ ಈಗ ಅವ್ರು ರೈತರ ಬಗ್ಗೆ ಒಂದು ಉಸಿಯನ್ ಸಾಲ ಕೊಡ್ಸೋದಾರ್ಲಿ ಒಂದು ರೈತರ ಹೊಲಕ್ ಭೇಟಿ ನೀಡೋದಾರ್ಲಿ ಅವರು ಮಾಡಿದ್ರು ಈಗ ಅವ್ರ ಹೋದ್ಮೇಲೆ ಇವರು ಸತ್ಯ ಈಗ ನಾವು ಅದ ರೀತಿಯ ಅವ್ರಪ್ಪರ ಹೆಂಗ ನಡೆಸಿ ಬಂದ್ರು ಅದ ರೀತಿಯ ಇವರು ಹಿರಿಯ ನಾಯಕರಾಗಿ ಇವತ್ತು ಕಷ್ಟ ಮುಖ ರೈತರ ಬಗ್ಗೆ ಅವ್ರಿಗೆ ಒಂದು ಕೆಲಸ ಮಾಡ್ತಾರ ರೈತರ ಬಗ್ಗೆ ಕೆಲಸ ರೈತರಿಗೆ ಅಭಿಲೇಷ್ ಐತಿ ಯಾಕಂದ್ರೆ ನಾವ್ ರೈತರು ನಾವ್ ರೈತ ಸಂಘದ ಆ ಸಂಬಂಧ ಇಲ್ಲ ಈ ಪಕ್ಷ ಸಂಬಂಧ ಇಲ್ಲ ಯಾರು ಒಳ್ಳೆ ಕೆಲಸ ರೈತರ ಬಗ್ಗೆ ಐತಾ ಅಂತಾನೆ ಬಗ್ಸಾರೆ ಅವ್ರಿಗೆ ಅಷ್ಟೇ ನಾವು ಅಭಿನಂದನೆ ಹೇಳ್ತು ಅಭಿನಂದನೆ ಸಲ್ತು ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡ ಅಂತ ಹೇಳ್ತೀವಿ ಇವತ್ತು ನಮಗೆ ಏನಾಗತ್ತಂದ್ರೆ ಇಂದೊಂದು ಮಳೆ ಇದ್ದಿಲ್ಲ ಒಂದ್ ಮನವಿ ಪತ್ರ ಸಲ್ಲಿಸಿದ್ವಿ ಮನವಿ ಪತ್ರ ಸಲ್ಲಿಸಿದ್ರ ಅವ್ರ ಒಂದು ಮೂಡ ಬಿತ್ತನೆ ಕಾರ್ಯ ಮಾಡಿದ್ರು ಆ ಕಾರ್ಯಕ್ಕೆ ಅವ್ರ ಏನೈತಿ ಮಳೆ ಆ ಮಳೆ ಅದೇ ಮಳಿಗೆ ಬಿತ್ತನೆ ಮಾಡ್ಕೊಂಡು ನಾವು ಒಂದು ತುತ್ತಾನ ಅವ್ರಿಂದ ಅದ್ರ ಜೊತೆಯಲ್ಲಿ ಮೊನ್ನೆ ನಾವು ಏನ ಬೆಳೆ ಹಾಳಾಗಿದ್ವು ಹೆಸರು ಬೆಳೆ ಹಾಳಾಗ್ಯಾವಂತ ಒಂದು ಮಾಧ್ಯಮಕ್ಕೆ ಆಗ್ರಹಿಸಿದ್ವಿ ಆ ಮಾಧ್ಯಮ ಮಾಧ್ಯಮಕ್ಕೆ ಗಮನಿಸಿ ಆ ಒಂದು ರೈತರ ರೈತರೊಳಕ್ ಭೇಟಿ ನೀಡಿದಾರ ರಾಜ್ಯದಾಗ ಒಂದೇನೊಬ್ಬರು ರೈತರ ಒಳಕ್ ಭೇಟಿ ನೀಡಿದಾರ ಎಚ್ ಕೆ ಪಾಟೀಲ್ ರೀ ಸಾಹಿಬ್ರು ಅವ್ರು ಮತ್ತ ಒಳ್ಳೆ ಇನ್ನೇನು ತಹಸೀಲ ಏನು ಡಿ ಸಿ ಡಿಸಾಪ್ಷನ್ಗ ಮನೆಯ ಬಗ್ಗೆ ಅದೇನಿ ಚರ್ಚೆ ಮಾಡಿ ಪರಿಹಾರ ಕೊಡ್ರಿ ಹಾಳಾಗ್ಯಾವ ಅಂತ ಹೇಳಿ ಪರಿಹಾರ ಕೊಡ್ಸ ವ್ಯವಸ್ಥೆ ಮಾಡಿಸಿದ್ರು ಮುಖ್ಯಮಂತ್ರಿ ತಾಯಲ್ಲಿ ಹೋಗಿ ಚರ್ಚೆ ಮಾಡಿ ಅಲ್ಲಿ ಮನವಿ ಒಂದು ಏನು ಬೆಳೆ ಪರಿಹಾರ ಹಾಕ್ಸಿದ್ರು ಕಬ್ಬು ಬೆಳಗಾರದ ಬೆಲೆ ಇಲ್ಲ ಹೇಳಿ ಕಬ್ಬು ಬೆಳಗಾವಿ ಜಿಲ್ಲೆದಾಗ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ರು ಇವತ್ತು ನೀವು ಎಲ್ಲಾ ರೈತರು ನೋಡಿರಿ ಒಂದು ರಾಜಕಾರಣಿಗಳನ್ನ ನೋಡಿರಿ ಅವ್ರ ಭೇಟಿ ನೀಡಿ ಅವ್ರ ಏನೋ ಒಂದು ಕಷ್ಟ ಸುಖಗಳನ್ನ ಆಲಿಸಿ ಮುಖ್ಯಮಂತ್ರಿ ತಾಯಿ ಜೊತೆ ಮಾಡಿ ಅವ್ರ ಗೌಡ್ ಮಾತಾಡಿದ್ರು ಅವ್ರು ಯಾಕಂದ್ರೆ ಇವತ್ತು ಕಬ್ಬು ಬೆಳೆಗಾರ ಇದಕ್ಕ ಇವತ್ತು ಸಕ್ರ ಸಚಿವ ಭೇಟಿ ನೀಡಬೇಕಾಗಿತ್ತು ಅಂತ ಇವ್ರು ಪಾಸ್ಟಿಗೆ ಭೇಟಿ ನೀಡಿದ್ರು ನೆಕ್ಸ್ಟ್ ಅವರು ಶಿವನಂದ್ರು ಭೇಟಿ ನೀಡಿದ್ರು ರಾಜ್ಯದ ಚರ್ಚೆ ಆಗಿ ಒಂದು ಕಬ್ಬಂದು ಬೆಲೆ ಸಿಕ್ತು ಆಮೇಲೆ ಇವತ್ತು ಮೆಕ್ಕೆಜೋಳಕ್ಕೆ ಬೆಲೆ ಇಲ್ಲ ಅಂತಂದ್ರೆ ಮನವಿ ಮಾಧ್ಯಮಕ್ಕೆ ಸಲ್ಲಿಸಿದ್ವಿ ಆದ್ರೂ ಹೋರಾಟ ನಡೀತು ಗದಗ ಜಿಲ್ಲೆದಾಗ ಆದ್ರ ಪ್ರಕಾರ ಅವ್ರ ರೈತರ ಆ ಭೇಟಿ ನೀಡಿ ಅವ್ರದ್ದು ಏನೈತಿ ನಮ್ಗೆ ಇಲ್ರಿ ನಮ್ ಮೆಕ್ಕೆಜೋಳ ಬೆಲೆ ಇಲ್ಲ ಕಡೆ ಕೇಂದ್ರ ಸರ್ಕಾರ ಇಪ್ಪತ್ನಾಕ್ ನೂರ ಏನ್ ಘೋಷಣೆ ಮಾಡಿ ಅದಕ್ಕಾದ್ರೂ ನಮಗೆ ಬೇಕ ಬೇಕಂದಾಗ ಅವ್ರದ್ದು ಒಂದು ಚರ್ಚೆ ಮಾಡಿ ರಾಜ್ಯ ಸರ್ಕಾರದಾಗ ಒಂದು ಚರ್ಚೆ ಮಾಡಿ ಅದನ್ನೂ ಒಂದು ಬೆಲೆ ಘೋಷಣೆ ಮಾಡಿದ್ರು ಅದನ್ನು ಕೂಡ ನಮ್ಗೆ ಇವತ್ತು ಐತಿ ಅವ್ರ ಮೇಲೆ ಭರವಸೆ ಐತಿ ಈಗ ಸದ್ಯಕ್ಕ ಇನ್ನು ದಿನದಾಗ ಖರೀದಿ ಕೇಂದ್ರ ಆದೇಶ ಮಾಡಿ ಖರೀದಿ ಕೇಂದ್ರ ಶಾರ್ಟ್ ಮಾಡ್ಬೇಕಂತ ನಾವು ಈ ಮಾಧ್ಯಮ ಮೂಲಕ ಹೇಳ್ತೀವಿ ಅವ್ರ ಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕು ಇವ್ರಿಗೆ ಉತ್ತರ ಸ್ಥಾನಕ್ಕೆ ಇನ್ನೂ ನಮ್ಗೆ ಹೆಚ್ಚಿನ ಕೆಲಸ ರೈತರ ಬಗ್ಗೆ ಮಾಡ್ತಾರನ್ನ ಅಭಿಲೇಷ ಐತಿ ನಮ್ಗ ಭರವಸೆನೂ ಐತಿ ಎಲ್ಲಾ ರೈತರಿಗೂ ಭರವಸೆ ಐತಿ ಶೀಘ್ರ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ನೀವ್ ಯಾರು ಉಳಿತಾರ ಅವ್ರ ಇವ್ರ ನೀವು ಇಬ್ರು ಇವತ್ತು ಮುಖ್ಯಮಂತ್ರಿ ಏನ್ ಬೇಡ ಡಿ ಕೆ ಶಿವಕುಮಾರ್ ಇಬ್ರು ನಡುವೆ ನೀವು ಕಸಾಟ ತೆಗೆ ಆಡೋದಕ್ಕಿಂತ ನಮ್ ಉತ್ತರ ಕರ್ನಾಟಕದಾಗ ನಮ್ ಎಚ್ ಕೆ ಮುಖ್ಯಮಂತ್ರಿ ಸ್ಥಾನ ನೀಡ್ಲಿಲ್ಲ ಅಂದ್ರೆ ನಾವು ಕೊಪ್ಪಳ ಜಿಲ್ಲೆ ಆದ್ಯಂತ ಹೋರಾಟ ಮಾಡ್ತೀವಿ ಆಮೇಲೆ ಇನ್ನು ಗದಗ ಜಿಲ್ಲಾ ಭೇಟಿ ನೀಡಿ ಗದಗ ಜಿಲ್ಲಾದ ರೈತರ ತಗೊಂಡು ಅಲ್ಲಿ ರೈತರೂ ನಾವು ಕರೆ ಕೊಟ್ಟು ಅಲ್ಲಿನೂ ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ ಹೋರಾಟ ಮಾಡೋದ್ ಅದಕ್ಕಿಂತ ಪೂರ್ವದಲ್ಲಿ ಅವ್ರಿಗೆ ಎಚ್ ಕೆ ಪಾಟೀಲ್ರಿಗೆ ನಮ್ಗೊಂದು ಮುಖ್ಯಮಂತ್ರಿ ಸ್ಥಾನನ ಶೀಘ್ರದಲ್ಲಿ ಕೊಡ್ಬೇಕಂತಂದು ನಾನು ಏನೈತಿ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಕೋಳೂರು ಈ ಮಾಧ್ಯಮ ಮೂಲಕ ನಾನ್ ಮನವಿ ಮಾಡ್ತೇನೆ